ಮುಂಗಾರು ಮಳೆ ಸ್ವಲ್ಪ ತಡವಾದರೂ ಇತ್ತೀಚೆಗೆ ಸುರಿಯುತ್ತಿರುವ ಮಳೆಯು ಸದ್ಯ ರೈತರಿಗೆ ವರದಾನವಾಗಿದೆ. ಹದವಾದ ಹಂಗಾಮು ಸಿಕ್ಕು ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಆದರೆ ರೈತರಿಗಾಗಿಯೇ ಇರುವ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸಬ್ಸಿಡಿ ದರದಲ್ಲಿ ದೊರೆಯಬೇಕಾದ ಬಿತ್ತನೆ ಬೀಜಗಳು ಸಕಾಲಕ್ಕೆ ರೈತರಿಗೆ ದೊರೆಯುತ್ತಿಲ್ಲ. ಇದರ ಬಗ್ಗೆ ನಿಮ್ಮ ಪಬ್ಲಿಕ್ ನೆಕ್ಸ್ಟ್ ಸಕಾಲಕ್ಕೆ ದೊರಕದ ಬಿತ್ತನೆ ಬೀಜಗಳು ಎಂಬ ಶೀರ್ಷಿಕೆ ಅಡಿಯಲ್ಲಿ ನಿನ್ನೆ ವರದಿ ಮಾಡಿತ್ತು. ಈ ಬೆನ್ನಲ್ಲೇ ತಹಶೀಲ್ದಾರ್ ಬಸವರಾಜ್ ಬೆಣ್ಣೆ ಶಿರೂರು ಸಿಬ್ಬಂದಿಯೊಂದಿಗೆ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ರೈತರ ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ. ಪಬ್ಲಿಕ್ ನೆಕ್ಸ್ಟ್ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಅವರು, ರೈತರ ಅವಶ್ಯಕತೆಗೆ ತಕ್ಕಂತೆ ಕೆಲಸ ಮಾಡುವುದು ನಮ್ಮ ಜವಾಬ್ದಾರಿ. ಮುಂದೆಂದೂ ಹೀಗೆ ನಡೆಯದಂತೆ ನೋಡಿಕೊಳ್ಳಲು ರೈತ ಸಂಪರ್ಕ ಕೇಂದ್ರ ಅಧಿಕಾರಿಗೆ ತಿಳಿಸಲಾಗಿದೆ ಅಂತ ಹೇಳಿದರು.
ಅಳ್ನಾವರ ತಾಲೂಕಿನಲ್ಲಿ ಸುಮಾರು ದಿನಗಳಿಂದ ಒಂದು ವಾರದಿಂದ ಮಳೆ ಪ್ರಾರಂಭ ಆಗಿದೆ. ಈ ಮಳೆಯನ್ನು ಹೆಚ್ಚಿನ ಪ್ರಮಾಣ ಬಂದಿರೋದ್ರಿಂದ ಅಳ್ನಾವರ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ರೈತರು ಬಿತ್ತನೆ ಸಲುವಾಗಿ ಪ್ರಾರಂಭ ಮಾಡುತ್ತಾ ಇದ್ದಾರೆ. ಅದಕ್ಕಾಗಿ ಈಗ ಕೃಷಿ ಇಲಾಖೆ ವತಿಯಿಂದ ಬೀಜನ್ನು ಇವತ್ತಿಂದ ನಾವು ವಿತರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತಿದ್ದೇವೆ. ಎಲ್ಲ ರೈತ ಬಾಂಧವರು ಈ ಬೀಜಗಳನ್ನು ತೆಗೆದುಕೊಂಡು ಬಿತ್ತನೆ ಮಾಡಬೇಕಂತ ಹೇಳಿ ವಿನಂತಿ ಇದೆ. ಮತ್ತು ಈಗಾಗಲೇ ನಾವು ನಿನ್ನೆಯಿಂದ ಎಲ್ಲ ಸ್ಟಾಕನ್ನು ನಾವು ತಂದಿಟ್ಟಿದ್ದೀವಿ. ಈ ಬೀಜಗಳನ್ನು ಮತ್ತೆ ಅವಶ್ಯಕತೆ ಇದ್ದಾಗ ಕೃಷಿ ಇಲಾಖೆಯಿಂದ ಮತ್ತೆ ಬೀಜವನ್ನು ನಾವು ತಂದು ಎಲ್ಲ ರೈತರಿಗೆ ಯಾವುದೇ ಲೋಪದೋಷಗಳಾಗದಂತೆ ಸರಿಯಾಗಿ ವಿತರಣೆ ಮಾಡ್ಬೇಕಂತ ಹೇಳಿ ಕೃಷಿ ಇಲಾಖೆಯವರಿಗೆ ನಾನು ಎಚ್ಚರಿಕೆ ಕೂಡ ಹೇಳಿದ್ದೀನಿ. ಕೂಡ ಈಗ ವಿತರಣೆ ಕೂಡ ಅವರು ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಿನಲ್ಲಿ ಎಲ್ಲ ರೈತರು ಈ ಬೀಜವನ್ನು ತೆಗೆದುಕೊಂಡು ಹೋಗಬೇಕಂತ ಹೇಳಿ ವಿನಂತಿಸಲಾಗಿದೆ.
ಉತ್ತಮ ಸಮಾಜದ ಕಳಕಳಿ ಹೊಂದಿರುವ ನೊಂದವರ ಧ್ವನಿಯಾಗಿ ಕಾರ್ಯನಿರ್ವಹಿಸುವ ಪಬ್ಲಿಕ್ ನೆಕ್ಸ್ಟ್ ಸುದ್ದಿವಾಹಿನಿಗೆ ಅಭಿನಂದನೆ ತಿಳಿಸಿದರು. ಮಹಾಂತೇಶ್ ಪಠಾಣಿ, ಪಬ್ಲಿಕ್ ನೆಕ್ಸ್ಟ್, ಅಳ್ನಾವರ.